ಬೆಳಗಾವಿಯಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು.
ಅಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆ ಎಲ್ಲರೂ ಫುಲ್ ರಶ್ ಆಗಿತ್ತು, ಅಲ್ಲಿ ಕುಂತಿದ್ರಿ. ಪಪ್ಪಾದು ಮಮ್ಮಿನ ಫಸ್ಟ್ ಕಾಲುಂಗುರ ತುಳಿದು ತಳಗೆ ಬಗ್ಗಿದಾರಿ ಪಪ್ಪ ರೀ. ತಳಗೆ ಬಗ್ಗಿದಾರ, ಜಸ್ಟ್ ರೀ ಫೋನ್ ತೆಗೆದು ಬಿಟ್ಟಾರ್ರಿ.
ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಮುನ್ನೂರಕ್ಕೂ ಹೆಚ್ಚು ಜನರ ಅಧಿಕ ಜನರ ಮೊಬೈಲ್ ಎಸ್ಕೇಪ್ ಮಾಡಿದ್ದು, ಭಾನುವಾರ ಮೊಬೈಲ್ ಕಳೆದುಕೊಂಡವರು ವಿವಿಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ನಿನ್ನೆ ಬೆಳಗ್ಗೆಯಿಂದ ಮುನ್ನೂರಕ್ಕೂ ಹೆಚ್ಚು ಜನರಿಂದ ಪೊಲೀಸ್ ಠಾಣೆಯಲ್ಲಿ ದೂರುಗಳು ದಾಖಲಾಗಿವೆ. ಆನ್ಲೈನ್ ಆ್ಯಪ್ ಮೂಲಕ ಕೂಡ ದೂರು ಸಲ್ಲಿಸಿರುವ ಮೊಬೈಲ್ ಕಳೆದುಕೊಂಡವರು ದೂರು ಪತ್ರದ ಜೊತೆಗೆ ಪೊಲೀಸ್ ಠಾಣೆಗೆ ಆಗಮಿಸಿ ತಮ್ಮ ಮೊಬೈಲ್ ಹುಡುಕಿಕೊಡುವಂತೆ ಮನವಿ ಸಲ್ಲಿಸುತ್ತಿದ್ದಾರೆ.
ಚೆನ್ನಮ್ಮ ಸರ್ಕಲ್ ಕಡೆ ಹೋಗಿದ್ದೆವು. ಮತ್ತು ಚೆನ್ನಮ್ಮದ ಇದು ಸ್ಮಾರಕ ಐತಲ್ಲ, ಅದ್ರ ಕರೆಕ್ಟ್ ಬಾಜುಕ. ಅವಾಗ ಏನಾತ, ಪುಷಿಂಗ್ ಅದೆಲ್ಲ ಮಾಡಿದ್ರು ಅವ್ರು. ಅದು ಗ್ರೂಪ್ ಐತೆ ಒಂದು, ಎಲ್ಲ ಪ್ಲ್ಯಾನ್ ಮಾಡಿ ಬಂದಿದ್ರು ಅವ್ರು. ಅವಾಗ ಏನಾತ, ಅದು ಫ್ಲ್ಯಾಗ್ ಇದು ಮಾಡ್ತಿದ್ರು, ಎಲ್ಲರೂ ಕೆಳಗೆ ಕುಂದಿದ್ರು. ಸೈಡಿಂದ ಹೋಗೋ ಟೈಮ್ ಅದು ಏನು ಮಾಡಿದ್ರು ಅವ್ರು, ಪ್ಲ್ಯಾನ್ ಮಾಡಿ ಬಂದಿದ್ರು. ಮತ್ತು ಅವಾಗ ಏಳರಿಂದ ಎಂಟು ಒಳಗೆ ಭಾಳ ಮಂದಿದು ಫೋನ್ ಹೋಗೈತೆ.
ಬೆಳಗಾವಿಯ ನಗರದ ಚೆನ್ನಮ್ಮ ವೃತ್ತದ ಸುತ್ತಮುತ್ತ ಮೆರವಣಿಗೆಯಲ್ಲಿ ನಡೆದ ಈ ಕಳ್ಳತನ ನಿನ್ನೆ ರಾತ್ರಿ ಏಳರಿಂದ ಹತ್ತು ಗಂಟೆ ಒಳಗೆ ಮೊಬೈಲ್ ಕಳ್ಳತನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಯುವಕ ಯುವತಿಯರನ್ನ ಟಾರ್ಗೆಟ್ ಮಾಡಿ ಮೊಬೈಲ್ ಕಳ್ಳತನ ಮಾಡಿದ್ದು, ಖದೀಮರು ಐಫೋನ್, ಸ್ಯಾಮ್ಸಂಗ್, ಮೋಟೋ, ವಿವೋ ಸೇರಿದಂತೆ ಅನೇಕ ಕಂಪನಿಯ ಮೊಬೈಲ್ ಕಳ್ಳತನ ಮಾಡಿದ್ದಾರೆ.
ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಮೊಬೈಲ ಕರ್ದಾವ್ ಕಳ್ದಾವ್ರಿ. ಎಲ್ಲ ಪೊಲಿಟಿಷನ್ದಾಗ ಬರೀ ಇದ ಕಂಪ್ಲೇಂಟ್ ಐತ್ರಿ ಸರ್ ರೀ.
ಈಗ ಬಿಲ್ ಬಾಕ್ಸ್ ತೊಗೊಂಬಂದು ನೀವು ಇದು ಮಾಡಾಕತ್ತೀರಿ?
ಕಂಪ್ಲೇಂಟ್ ಮಾಡತ್ತೇವ್ರಿ ಸರ್ ರೀ. ಇ ಎಮ್ ಐ ನಂಬರ್ ಮೇಲೆ ಟ್ರ್ಯಾಕ್ ಮಾಡ್ತೇನೆ ಅಂತ ಹೇಳತ್ತಾರಿ ಸರ್ ರೀ.
ಖಡೇಬಜಾರ್ ಹಾಗೂ ಮಾರ್ಕೆಟ್ ಕ್ಯಾಂಪ್ ಪೊಲೀಸ್ ಠಾಣೆಗಳಲ್ಲಿ ಆಗಮಿಸಿದ ಯುವಕರು, ಯುವತಿಯರು ದೂರುಗಳನ್ನು ದಾಖಲಿಸುತ್ತಿದ್ದಾರೆ.